ಉತ್ಥಾನ ಏಕಾದಶಿ. ಸ್ಕಂದ ಪುರಾಣದಲ್ಲಿ ಬ್ರಹ್ಮದೇವರ ಮತ್ತು ನಾರದ ಮುನಿಗಳ ನಡುವೆ ನಡೆದ ಸಂವಾದದಲ್ಲಿ ಉತ್ಥಾನ ಏಕಾದಶಿಯ ಮಹಾತ್ಮೆಯ ಬಗ್ಗೆ ವರ್ಣಿಸಲಾಗಿದೆ. ಒಮ್ಮೆ ಬ್ರಹ್ಮದೇವರು ದೇವರ್ಷಿಗಳಾದ ನಾರದ ಮುನಿಗಳನ್ನು ಉದ್ದೇಶಿಸಿ, ಹೇ ಋಷಿವರ್ಯರೇ, ಎಲ್ಲರಿಗೂ ಪುಣ್ಯ, ಆನಂದ ಮತ್ತು ಮೋಕ್ಷವನ್ನು ಪ್ರದಾನಿಸುವ ಉತ್ಥಾನ ಏಕಾದಶಿಯ ವಿಷಯವಾಗಿ ನಾನು ನಿನಗೆ ಹೇಳುತ್ತೇನೆ, ಕೇಳು. ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ ಉತ್ಥಾನ ಏಕಾದಶಿ ಬರುತ್ತದೆ. ಈ ಏಕಾದಶಿಯ ಪಾಲನೆಯಿಂದ ಸಹಸ್ರ ಅಶ್ವಮೇಧ ಯಾಗ ಅಥವಾ ನೂರು ರಾಜಸೂಯ ಯಾಗಗಳನ್ನು ಮಾಡಿದಾಗ ಸಿಗುವ ಫಲಕ್ಕಿಂತ ಹೆಚ್ಚು ಫಲ ಸಿಗುತ್ತದೆ ಎಂದರು. ಇದನ್ನು ಕೇಳಿದ ನಂತರ ನಾರದರು, ಹೇ ಪಿತಾಶ್ರೀಯೇ, ಕೃಪೆ ಮಾಡಿ ಒಂದು ವೇಳೆ ತಿಂದರೆ ಕೃಪೆ ಮಾಡಿ ಒಂದು ವೇಳೆ ತಿಂದರೆ ಅಥವಾ ಪೂರ್ಣ ಉಪವಾಸ ಮಾಡಿದಾಗ ಸಿಗುವ ಫಲದ ಬಗ್ಗೆ ತಿಳಿಸಿರಿ ಎಂದರು. ಆಗ ಬ್ರಹ್ಮದೇವರು, ಏಕಾದಶಿಯಂದು ಒಂದು ವೇಳೆ ಯಾರು ತಿನ್ನುತ್ತಾರೋ ಅವರು ಒಂದು ಜನ್ಮದ ಪಾಪ ಮಾತ್ರ ಕಳೆಯುತ್ತದೆ. ಯಾರು ರಸಾಹಾರ ಸೇವಿಸುತ್ತಾರೋ ಅವರ ಎರಡು ಜನ್ಮಗಳಲ್ಲಿಯ ಪಾಪ ಕಳೆಯುತ್ತದೆ. ಆದರೆ ಯಾರು ಪೂರ್ಣ ದಿನ ಉಪವಾಸ ಮಾಡುತ್ತಾರೋ ಅವರ ಏಳು ಜನ್ಮಗಳ ಪಾಪ ನಾಶವಾಗುತ್ತವೆ ಎಂದರು. ಹೇ ಪುತ್ರನೇ, ಉತ್ಥಾನ ಏಕಾದಶಿಯ ಪಾಲನೆಯಿಂದ ತ್ರಿಭುವನದಲ್ಲಿ ಅನಿಶ್ಚಿತ, ಎಂದೂ ಸಿಗದ ಮತ್ತು ಅತಿ ದುರ್ಲಭವಾದ ಪುಣ್ಯವು ಪ್ರಾಪ್ತವಾಗುತ್ತದೆ. ಮಂದಾರ ಪರ್ವತದ ಹಾಗೆ ಇರುವ ಪಾಪರಾಶಿಗಳು ಸಹ ಈ ವ್ರತದ ಪ್ರಭಾವದಿಂದ ನಷ್ಟವಾಗುತ್ತದೆ. ಈ ದಿನ ಪ್ರಾಪ್ತವಾಗುವ ಪುಣ್ಯದ ಹೋಲಿಕೆ ಕೇವಲ ಸುಮೇರು ಪರ್ವತಕ್ಕೆ ಮಾತ್ರ ಆಗುತ್ತದೆ. ಯಾರು ವಿಷ್ಣುವನ್ನು ಪೂಜಿಸುತ್ತಾ ಪೂಜಿಸಲಾರರೋ, ಮತ್ತೊಬ್ಬರ ಸ್ತ್ರೀಯನ್ನು ಭೋಗಿಸುತ್ತಾರೋ, ಯಾರು ನಾಸ್ತಿಕರಾಗಿದ್ದಾರೋ, ವೇದಗಳನ್ನು ಅವಮಾನಿಸುತ್ತಾರೋ, ಯಾರು ಮೂರ್ಖರಿದ್ದಾರೋ ಅಂಥವರಿಗಾಗಿ ಧಾರ್ಮಿಕ ತತ್ವಗಳ ಬಗ್ಗೆ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ಆದ್ದರಿಂದ ಯಾವುದೇ ಪಾಪ ಕೃತ್ಯಗಳನ್ನು ಮಾಡಬಾರದು. ಆದಷ್ಟು ಮಟ್ಟಿಗೆ ಪುಣ್ಯ ಕಾರ್ಯಗಳನ್ನೇ ಮಾಡಬೇಕು. ಪುಣ್ಯ ಕರ್ಮಗಳಲ್ಲಿ ನಿರಂತರವಾಗಿ ತೊಡಗಿದರೆ ಧಾರ್ಮಿಕ ತತ್ವಗಳು ಸಂಪುಷ್ಟವಾಗುತ್ತವೆ. ಯಾರು ಕಠಿಣವಾಗಿ ಉತ್ಥಾನ ಏಕಾದಶಿಯ ಪಾಲನೆ ಮಾಡುತ್ತಾರೋ ಅವರು ತಮ್ಮ ನೂರು ಜನ್ಮಗಳಲ್ಲಿ ಮಾಡಿದ ಪಾಪಗಳಿಂದ ಮುಕ್ತರಾಗುತ್ತಾರೆ. ಯಾರು ರಾತ್ರಿ ಸಂಪೂರ್ಣವಾಗಿ ಜಾಗರಣೆ ಮಾಡುತ್ತಾರೋ ಅವರ ಭೂತ, ವರ್ತಮಾನ ಮತ್ತು ಭವಿಷ್ಯ ಕಾಲದಲ್ಲಿ ಅವರ ಪೀಳಿಗೆಗಳಿಗೂ ಸಹ ವೈಕುಂಠ ಪ್ರಾಪ್ತವಾಗುತ್ತದೆ.
ಹೇ ನಾರದನೇ, ಯಾರು ಕಾರ್ತಿಕ ಮಾಸದಲ್ಲಿ ಶ್ರೀ ವಿಷ್ಣುವಿನ ಪೂಜೆ ಮತ್ತು ಏಕಾದಶಿ ವ್ರತದ ಪಾಲನೆ ಮಾಡುವುದಿಲ್ಲವೋ ಅವರು ಪಡೆದ ಪುಣ್ಯವೂ ಸಹ ಕ್ಷಯವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಕಾರ್ತಿಕ ಮಾಸದಲ್ಲಿ ಶ್ರೀ ವಿಷ್ಣುವಿನ ಉಪಾಸನೆ ಮಾಡಬೇಕು. ಯಾರು ಕಾರ್ತಿಕ ಮಾಸದಲ್ಲಿ ಸ್ವಂತ ತಯಾರಿಸಿಕೊಂಡ ಅನ್ನವನ್ನು ಸೇವನೆ ಮಾಡುತ್ತಾರೋ ಅವರಿಗೆ ಚಂದ್ರಾಯಣ ವ್ರತದ ಪಾಲನೆಯಿಂದ ಸಿಗುವ ಪುಣ್ಯವು ಪ್ರಾಪ್ತವಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಯಾರು ಭಗವಂತನಾದ ಶ್ರೀ ವಿಷ್ಣುವಿನ ಲೀಲೆಗಳನ್ನು, ಗುಣಗಳನ್ನು ಶ್ರವಣ ಮಾಡುತ್ತಾರೋ ಅಂಥವರಿಗೆ ನೂರು ಆಕಳುಗಳನ್ನು ದಾನ ಮಾಡಿದಷ್ಟು ಪುಣ್ಯವು ಪ್ರಾಪ್ತವಾಗುತ್ತದೆ. ನಿಯಮಿತವಾಗಿ ವೈದಿಕ ಶಾಸ್ತ್ರಗಳ ಅಧ್ಯಯನ ಅಧ್ಯಯನವನ್ನು ಮಾಡಿದರೆ ಸಾವಿರಾರು ಯಜ್ಞಗಳನ್ನು ಮಾಡಿದಂತೆ ಆಗುತ್ತದೆ. ಯಾರು ಭಗವಂತನ ಕಥೆಯನ್ನು ಶ್ರವಣ ಮಾಡಿದ ನಂತರ ಪ್ರವಚನಕಾರನಿಗೆ ದಕ್ಷಿಣೆ ಕೊಡುತ್ತಾರೋ ಅವರಿಗೆ ವೈಕುಂಠ ಲೋಕ ಪ್ರಾಪ್ತವಾಗುತ್ತದೆ. ನಂತರ ನಾರದ ಮುನಿಗಳು, ಹೇ ಸ್ವಾಮಿಯೇ, ಈ ಏಕಾದಶಿಯನ್ನು ಹೇಗೆ ಮಾಡಬೇಕು ಎಂಬುದನ್ನು ತಿಳಿಸಿರಿ ಎಂದರು. ಆಗ ಪಿತಾಮಹರಾದ ಬ್ರಹ್ಮದೇವರು, ಹೇ ದ್ವಿಜಶ್ರೇಷ್ಠನೇ, ಬೆಳಗು ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿ ಭಗವಂತನಾದ ಶ್ರೀ ಕೇಶವನ ಉಪಾಸನೆ ಮಾಡಬೇಕು. ನಂತರ, ಹೇ ಅರವಿಂದಾಕ್ಷನೇ, ನಾನು ಏಕಾದಶಿಯಂದು ಅನ್ನವನ್ನು ತಿನ್ನಲಾರೆ, ಕೇವಲ ದ್ವಾದಶಿಯಂದು ಅನ್ನವನ್ನು ಸೇವಿಸುತ್ತೇನೆ. ಹೇ ಅಚ್ಯುತನೇ, ಕೃಪೆ ಮಾಡಿ ತಾವು ನನ್ನ ಮೇಲೆ ತಮ್ಮ ಕೃಪಾ ಕಟಾಕ್ಷವನ್ನು ತೋರಿ ಎಂದು ಪ್ರಾರ್ಥಿಸಬೇಕು ಎಂದರು. ಮುಂದೆ ಬ್ರಹ್ಮದೇವರು ಸಂಪೂರ್ಣ ದಿನ ಭಕ್ತಿಭಾವದಿಂದ ವ್ರತದ ಪಾಲನೆ ಮಾಡಬೇಕು. ರಾತ್ರಿ ಭಗವಂತನಾದ ಶ್ರೀ ವಿಷ್ಣುವಿನ ಸನಿಹದಲ್ಲಿ ಕುಳಿತು ಜಾಗರಣೆ ಮಾಡಬೇಕು. ಜಾಗರಣ ಮಾಡುವಾಗ ಭಜನೆ, ಕೀರ್ತನೆ ಮತ್ತು ಭಗವದ್ಲೀಲೆಗಳನ್ನು ಆಲಿಸಬೇಕು. ಏಕಾದಶಿಯಂದು ಸ್ವಾರ್ಥ ಜೀವನದ ಬಗ್ಗೆ ವಿಚಾರ ಮಾಡಬಾರದು. ಈ ರೀತಿಯಾಗಿ ಶ್ರದ್ಧಾಭಕ್ತಿಯಿಂದ ವ್ರತದ ಪಾಲನೆ ಮಾಡಿದವರಿಗೆ ಅಂತಿಮ ಗುರಿಯನ್ನು ಅಂದರೆ ವೈಕುಂಠ ಪ್ರಾಪ್ತಿ ಆಗುತ್ತದೆ ಎಂದರು. ಮತ್ತೆ ಬ್ರಹ್ಮದೇವರು, ಯಾರು ಈ ದಿನ ಭಗವಂತನಾದ ಶ್ರೀ ಜನಾರ್ದನನಿಗೆ ಆಲದ ಹೂವುಗಳನ್ನು ಅರ್ಪಿಸಿದರೆ ಅವರಿಗೆ ಎಂದೂ ಯಮಲೋಕದ ದರ್ಶನವಾಗಲಾರದು. ಯಾರು ಗರುಡ ಧ್ವಜನಾದ ಶ್ರೀ ವಿಷ್ಣುವಿಗೆ ಕಾರ್ತಿಕ ಮಾಸದಲ್ಲಿ ಗುಲಾಬಿ ಹೂವುಗಳನ್ನು ಅರ್ಪಿಸುತ್ತಾರೋ ಅವರಿಗೆ ನಿಶ್ಚಿತವಾಗಿ ವೈಕುಂಠಲೋಕ ಪ್ರಾಪ್ತವಾಗುತ್ತದೆ. ಯಾರು ಬಕುಲದ ಮತ್ತು ಅಶೋಕ ಹೂವುಗಳನ್ನು ಭಗವಂತನಿಗೆ ಅರ್ಪಿಸುತ್ತಾರೋ ಅವರಿಗೆ ಸೂರ್ಯಚಂದ್ರರು ಇರುವ ತನಕ ದುಃಖವನ್ನು ಭೋಗಿಸಲಾಗುವುದಿಲ್ಲ. ಶಮಿ ವೃಕ್ಷದ ಎಲೆಗಳಿಂದ ಅಂದರೆ ಬನ್ನಿ ಗಿಡದ ಎಲೆಗಳಿಂದ ಭಗವಂತನ ಪೂಜೆ ಮಾಡುತ್ತಾರೋ ಅವರಿಗೆ ಯಮರಾಜನು ಎಂದಿಗೂ ದಂಡ ಕೊಡುವುದಿಲ್ಲ.
ವರ್ಷ ಋತುವಿನಲ್ಲಿ ಜಗದೀಶ್ವರನಾದ ಶ್ರೀ ವಿಷ್ಣುವಿಗೆ ಚಂಪಕ ಹೂವುಗಳಿಂದ ಪೂಜೆ ಸಲ್ಲಿಸುವವರು ಪುನಃ ಈ ಭೌತಿಕ ಜಗತ್ತಿನಲ್ಲಿ ಜನ್ಮ ಪಡೆಯಲಾರರು. ಹಳದಿ ವರ್ಣದ ಕೇತಕಿ ಹೂವುಗಳಿಂದ ಭಗವಂತನಾದ ಶ್ರೀ ವಿಷ್ಣುವನ್ನು ಪೂಜಿಸುತ್ತಾರೋ ಅವರು ಕೋಟ್ಯಾವಧಿ ಜನ್ಮಗಳಲ್ಲಿ ಮಾಡಿದ ಪಾಪಗಳಿಂದ ಮುಕ್ತರಾಗುತ್ತಾರೆ. ಸಹಸ್ರದಳಗಳಿರುವ ಕೆಂಪು ವರ್ಣದ ಕಮಲಗಳಿಂದ ಭಗವಂತನಾದ ಶ್ರೀ ಜಗನ್ನಾಥನನ್ನು ಯಾರು ಪೂಜಿಸುತ್ತಾರೋ ಅವರಿಗೆ ಭಗವಂತನ ಶ್ವೇತ ದ್ವೀಪವೆಂಬ ಧಾಮವು ಪ್ರಾಪ್ತವಾಗುತ್ತದೆ. ಹೇ ದ್ವಿ ದ್ವಿಜ ದ್ವಿಜಶ್ರೇಷ್ಠನೇ, ಏಕಾದಶಿಯಂದು ಜಾಗರಣೆ ಮಾಡಬೇಕು. ದ್ವಾದಶಿಯಂದು ಸ್ನಾನ ಮಾಡಿ ಶ್ರೀ ವಿಷ್ಣುವನ್ನು ಪೂಜಿಸಿ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡಿ ತಾವು ಭೋಜನ ಮಾಡಿ ವ್ರತವನ್ನು ಸಮಾಪನಗೊಳಿಸಬೇಕು. ಕ್ಷಮತೆಗೆ ಅನುಸು ಅನುಸಾರವಾಗಿ ಆಧ್ಯಾತ್ಮಿಕ ಗುರುವಿನ ಪೂಜೆ ಮಾಡಿ ಗುರುವಿನ ಯೋಗ ಯೋಗ್ಯ ದಾನ ದಕ್ಷಿಣೆ ಕೊಡಬೇಕು. ಇದರಿಂದ ಭಗವಂತನು ಪ್ರಸನ್ನನಾಗುತ್ತಾನೆ. ಹರೇ ಕೃಷ್ಣ.